ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾಂಗ್ರೆಸ್ನಲ್ಲಿ ಒಬ್ಬೊಬ್ಬ ಅತೃಪ್ತ ಶಾಸಕರು ಕೂಡ ಒಂದೊಂದು ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದೇ ಕಾರಣಕ್ಕೋಸ್ಕರವಾಗಿ ಕಾಂಗ್ರೆಸ್ ಪಾರ್ಟಿ ಚಿಂತಿತವಾಗಿದೆ. ಇದರ ಮಧ್ಯೆ ಎರಡು ದಿನಗಳ ದೆಹಲಿ ಪ್ರವಾಸವನ್ನು ಮುಗಿಸ್ಕೊಂಡು ಸಿ ಎಂ ವಾಪಸ್ ಬಂದಿದ್ದಾರೆ. ಬೆಂಗಳೂರಿಗೆ ಬರ್ತಾ ಇದ್ದಂತೇನೆ ಅತೃಪ್ತರೊಂದಿಗೆ ಅವರು ಮೀಟಿಂಗ್ ಮಾಡಿದ್ದಾರೆ. ಹೈಕಮಾಂಡ್ ಸೂಚನೆ ಏನೇನು ಕೊಟ್ಟಿತ್ತು, ಹೈಕಮಾಂಡ್ಗೆ ಸಹಜವಾಗಿ ಇರುಸು ಮುರುಸು ಉಂಟಾಗ್ತಾ ಇರುತ್ತೆ. ಇದೇನಿದು ಒಂದು ಪಾರ್ಟಿನಲ್ಲಿ, ನಮ್ಮದೇ ಪಾರ್ಟಿ ಒಳಗಡೆ ನಮ್ಮದೇ ಶಾಸಕರು ನಮ್ಮದೇ ಸರ್ಕಾರದ ವಿರುದ್ಧವಾಗಿ ಈ ಥರ ಹೇಳಿಕೆ ಕೊಡ್ತಾ ಇದ್ದರೆ ಏನು ಮಾಡೋದು? ಇದನ್ನು ಕಂಟ್ರೋಲ್ ಮಾಡಬೇಕು. ಏನೇ ಇದ್ದರೂ ಮುಖ್ಯಮಂತ್ರಿ ಬಳಿ ಬಂದು ಮಾತಾಡಬೇಕು. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಬಗೆಹರಿಸಿಕೊಳ್ಳಬೇಕೇ ವಿನಃ ಯಾವುದೇ ಕಾರಣಕ್ಕೂ ಮಾಧ್ಯಮದ ಮುಂದೆ, ಮೈಕ್ ಮುಂದೆ ಬಂದು ಮಾತಾಡಬಾರ್ದು. ಇದೆಲ್ಲ ಆಗಿದೆಯಲ್ಲ. ಇದೀಗ ಮುಖ್ಯಮಂತ್ರಿಗಳು ಬರ್ತಾ ಇದ್ದಂತಾನೆ ಅವರ ಮೊಟ್ಟ ಮೊದಲ ಕಾರ್ಯಕ್ರಮ ಏನು ಅಂದರೆ ಅತೃಪ್ತರನ್ನ ಕರೆದು ಮಾತಾಡಿಸೋದು. ಪಾಟೀಲರನ್ನು ಕರೆಸ್ತಾರೆ ಅವರು, ರಾಜು ಕಾಗೆ ಅವರನ್ನು ಕರೆಸ್ತಾರೆ. ಸದ್ಯಕ್ಕೆ ರಾಜು ಕಾಗೆ ಅವರೊಂದಿಗಿನ ಸಮಾಲೋಚನೆ ಮುಕ್ತಾಯವಾಗಿದೆ. ಇದೀಗ ಬಿ ಆರ್ ಪಾಟೀಲ್ ಅವರೊಂದಿಗೆ ಮೀಟಿಂಗ್ ನಡೀತಾ ಇದೆ. ಇನ್ನೊಂದು ಕಡೆ ಬಿ ಆರ್ ಪಾಟೀಲ್ ಅವರನ್ನ ಬನ್ನಿ ಮಾತಾಡೋಣ ಅಂತ ಕರೆದಿದ್ದು ಮುಖ್ಯಮಂತ್ರಿಗಳು. ಆದರೆ ಇದೇ ಬಿ ಆರ್ ಪಾಟೀಲ್ರು ಹೋಗಿದ್ದು ಯಾರ ಮನೆಗೆ ಅಂದರೆ ಡಿ ಕೆ ಶಿವಕುಮಾರ್ ಅವರ ಮನೆಗೆ. ಆಳಂದ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಅವರ ನಡೆ ಯಾಕಿಷ್ಟು ಕುತೂಹಲ? ಸಿ ಎಂ ಅವ್ರು ಕರೆದ್ರೆ ಸಿ ಎಂ ಮನೆಗೆ ಹೋಗಬೇಕಾಗಿತ್ತು, ಡಿ ಕೆ she ಮನೆಗೆ ಯಾಕೆ ಹೋದರು, ಡಿ ಸಿ ಎಂ ಮನೆಗೆ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಹೇಗಿದ್ರೂ ಸಿ ಎಂ ಬಂದಿರಲಿಲ್ಲ, ಬರೋ ಅಷ್ಟರಲ್ಲಿ ಅಕಸ್ಮಾತ್ ಡಿ ಕೆ ಶಿವಕುಮಾರ್ ಕರೆದಿದ್ರೆ ಏನಪ್ಪ ನಿನ್ನ ಕಥೆ, ಯಾಕೆಂತ ಆರೋಪ ಮಾಡ್ತಿದ್ಯಾ ಅಂತ ಇವ್ರು ಕೇಳಿರಬಹುದು. ಹಾಗಾಗಿ ಅದಕ್ಕೆ ಅವ್ರು ಭೇಟಿ ಕೂಡ ಕೊಟ್ಟಿರಬಹುದು. ಕಾವೇರಿಗೆ ಬನ್ನಿ ಮಾತಾಡೋಣ ಅಂತ ಕರೆದಿದ್ದು ಸಿದ್ದರಾಮಯ್ಯ ಅವರೇ. ಆದರೆ ಕಾವೇರಿಗೆ ಬರಬೇಕಾದಂಥ ಬಿ ಆರ್ ಪಾಟೀಲ್ ಅವರು ತೆರಳಿರುವುದು ಡಿ ಕೆ she ಅವರ ಮನೆಗೆ. ತುಂಬ ಕುತೂಹಲ ಕಾರಣವಾಗ್ತಾ ಇದೆ. ಹೇಗಿದ್ದರೂ ಸರ್ಕಾರದ ವಿರುದ್ಧ ಹೇಳಿಕೆಗಳಿದೆ, ಕಾಂಗ್ರೆಸ್ನಲ್ಲಿ ಬಣ ರಾಜಕಾರಣ ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಇದಕ್ಕೆ ಈಗ ಇನ್ನೂ ಪೆಟ್ರೋಲ್ ಸುರಿದಂತೆ ಈ ನಡೆ ಕೂಡ ಕಾರಣ ಆಗಬಹುದು. ಸಿ ಎಂ ಜೊತೆಗಿಂತ ಜೊತೆಗೆ ಚರ್ಚೆ ಮಾಡೋದಕ್ಕಿಂತ ಮುಂಚಿತವಾಗಿ ಡಿ ಕೆ ಶಿವಕುಮಾರ್ ಅವರೊಂದಿಗೆ ಮಾತಾಡಿದ್ದಾರೆ. ಸೊ ಹಾಗಾಗಿ ಏನು ಮಾತಾಡಿದ್ರು ಅಂತ ನೋಡಿದ್ರೆ, ಸಿ ಎಂ ಭೇಟಿಗಿಂತ ಮುಂಚೆ ಡಿ ಕೆ ಶಿಗೆ ಏನು ವಿವರಣೆ ಕೊಟ್ಟಿದ್ದಾರೆ, ಏನು ಮಾತಾಡಿದ್ದಾರೆ, ಪಾಟೀಲ್ರೇ ಹೋಗಿದ್ದ, ಡಿ ಕೆ she ಕರೆದಿದ್ದ, ಸಾಕಷ್ಟು ಕುತೂಹಲ ಅಂತ ಮೂಡಿಸ್ತಾ ಇದೆ D K she B R ಪಾಟೀಲ್ರ ಭೇಟಿ.